ನಾನು ಆಸ್ಟ್ರೋ ಪಂಡಿತ್. ಇವತ್ತು ರಷ್ಯಾದ ಅಧ್ಯಕ್ಷ ಪುಟಿನ್ರವರ ಭಾರತ ಪ್ರವಾಸದ ಬಗ್ಗೆ ಮಾತನಾಡೋಣ. ಪುಟಿನ್ರವರು ಭಾರತಕ್ಕೆ ಭೇಟಿ ಕೊಟ್ಟರು. ಭಾರತಕ್ಕೆ ಲಾಭವಾಯಿತೆ, ಹಾನಿಯಾಗುತ್ತದೆಯೇ ಅನ್ನುವುದನ್ನು ನೋಡೋಣ. ಪುಟಿನ್ರವರು ಭೇಟಿ ನೀಡಿದ ಕಾಲಕುಂಡಲಿಯನ್ನು ತೆಗೆದುಕೊಳ್ಳೋಣ. ಅವರು ವೃಶ್ಚಿಕ ಲಗ್ನದಲ್ಲಿ ಭಾರತಕ್ಕೆ ಭೇಟಿಯನ್ನು ನೀಡಿದರು. ಲಗ್ನದಲ್ಲಿ ಸೂರ್ಯ, ಮಂಗಳ ಮತ್ತು ಶುಕ್ರ ಗ್ರಹಗಳಿದ್ದವು. ನಾಲ್ಕನೇ ಮನೆಯಲ್ಲಿ ರಾಹು, ಏಳನೇ ಮನೆಯಲ್ಲಿ ಚಂದ್ರ, ಐದನೇ ಮನೆಯಲ್ಲಿ ಶನಿ, ಒಂಬತ್ತನೇ ಮನೆಯಲ್ಲಿ ಗುರು, 10ನೇ ಮನೆಯಲ್ಲಿ ಕೇತು, 12ನೇ ಮನೆಯಲ್ಲಿ ಬುಧ. ಈ ಕುಂಡಲಿಯ ವಿಶೇಷತೆ ನೋಡಿ. ಮಂಗಳ ಮತ್ತು ಶುಕ್ರ ಮಾರಕರಾಗಿದ್ದರೂ ಲಗ್ನದಲ್ಲಿ ಇರುವುದರಿಂದ ಅವರು ಕಾರಕರಾಗಿ ಕೆಲಸ ಮಾಡುತ್ತಾರೆ. ಮಂಗಳ ಮತ್ತು ಶುಕ್ರ ಸೂರ್ಯ ಮಿತ್ರರು. ಲಗ್ನದ ಮೇಲೆ ಗುರುವಿನ ನೇರ ದೃಷ್ಟಿ ಇದೆ. ಗುರು ಶನಿಯನ್ನು ಸಹ ನೋಡುತ್ತಿದ್ದಾನೆ. ಶನಿ ಗುರುವಿನ ಮನೆಯನ್ನು ನೋಡುತ್ತಿದ್ದಾನೆ. ಅದು ಎರಡನೇ ಮನೆ, ಧನಸ್ಥಾನ. ವೃಶ್ಚಿಕ ಲಗ್ನ ಮೋದಿಯವರ ಕುಂಡಲಿಯಲ್ಲಿ ಮೋದಿಯವರ ಲಗ್ನವೂ ಹೌದು. ಈ ಕುಂಡಲಿಯಿಂದ ಹೇಳಬಹುದಾದರೆ ಪುಟಿನ್ರವರ ಭೇಟಿಯಿಂದ ಆಗೋ ಮಾತುಕತೆಗಳಿಂದ ಒಳಗಿನ ಮಾತುಕತೆಗಳು, ಹೊರಗಿನ ಮಾತುಕತೆಗಳು ಯಾವಾಗಲೂ ಗೋಡೆಯ ಹಿಂದೆ, ಗೋಡೆಯ ಹೊರಗೆ, ಹೀಗೆ ಎರಡು ತೆರನಾಗಿ ನಡೆಯುತ್ತವೆ. ಎರಡೂ ತೆರನಾದ ಮಾತುಕತೆಗಳಿಂದ ರಷ್ಯಾ ಮತ್ತು ಭಾರತ ಎರಡೂ ದೇಶಗಳಿಗೆ ಲಾಭಗಳು ಮತ್ತು ಒಳ್ಳೆ ದಿನಗಳು ಉಂಟಾಗುತ್ತಿವೆ. ಎರಡೂ ದೇಶಗಳು ಪರಸ್ಪರರ ಸಹಕಾರದಿಂದ ಬಲಾಢ್ಯಗೊಳ್ಳುತ್ತಿವೆ. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಮಾತಿನಂತೆ ಈಗ ಎರಡು ಪ್ರಮುಖ ದೇಶಗಳು ಜಗತ್ತಿನಲ್ಲಿ ಒಗ್ಗಟ್ಟನ್ನು ಪ್ರದರ್ಶಿಸಿವೆ. ಕುಂಡಲಿಯ ಪ್ರಕಾರ ಭಾರತ ಮತ್ತು ರಷ್ಯಾದ ನಡುವೆ ನಡೆಯುತ್ತಿರುವ ಮಾತುಕತೆಗಳು ಜಗತ್ತಿನ ಮೇಲೆ ಭಾರೀ ಪ್ರಭಾವ ಬೀರುತ್ತವೆ. ಮುಖ್ಯವಾಗಿ ಯುರೋಪ್ ದೇಶಗಳ ಮೇಲೆ, ಅಮೇರಿಕಾ ಮೇಲೆ ಮತ್ತು ಚೈನಾದ ಮೇಲೆ. ಅವರು ಭಾರತ ಮತ್ತು ರಷ್ಯಾದ ನಡುವೆ ನಡೆಯುತ್ತಿರುವ ಮಾತುಕತೆಗಳನ್ನು ರದ್ದುಪಡಿಸಲು ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದರು. ಅವೆಲ್ಲ ಈಗ ಜಾಹೀರಾಗುತ್ತಿವೆ. ತಮ್ಮ ಮರ್ಯಾದೆಯನ್ನು ತಾವೇ ಕಳಕೊಂಡವು. ಅಮೇರಿಕಾ ಮತ್ತು ಚೀನಾ ಭಾರಿ ಆಘಾತಕ್ಕೆ ಒಳಗಾಗಿವೆ. ಬಹುಶಃ ಅಮೇರಿಕಾ ಭಾರತದ ಮೇಲೆ ಹೇರಿರುವ ತರೀಫನ್ನು ಝೀರೋ ಮಾಡುತ್ತದೆ. ಆದರೆ ಅದಕ್ಕಾಗಿ ಭಾರತ ಹಪಹಪಿಸುತ್ತಿಲ್ಲ. ನಾವು ನೀವೆಲ್ಲ ನೋಡಿದ ಹಾಗೆ ಮೂರನೇ ಅವಧಿಯಲ್ಲಿ ಭಾರತಕ್ಕೆ 8.2%ನ GDP, bumper GDP tariff ಅವಧಿಯಲ್ಲಿಯೂ ಸಿಕ್ಕಿತು. ಇದಕ್ಕೆ ಕಾರಣ ಭಾರತ ಮುಂಜಾಗರೂಕತೆಯಿಂದ ತೆಗೆದುಕೊಂಡ ದಿಟ್ಟ ಕ್ರಮಗಳು. ಅಮೇರಿಕ ತರೀಫನ್ನು ಝೀರೋ ಮಾಡುವುದು ತನ್ನ ಹಿತಕ್ಕಾಗಿಯೇ ಅದು ಝೀರೋ ಮಾಡುವುದು. ನಿಮಗೆಲ್ಲ ಗೊತ್ತಿರೋ ಹಾಗೆ ತರೀಫನ್ನು ಹೆಚ್ಚಿಸಿರುವುದರಿಂದ ಭಾರತಕ್ಕೆ ನುಕ್ಸಾನಾಗುತ್ತದೆ ಎಂದು ಅಮೇರಿಕ ಭಾವಿಸಿತ್ತು. ಮುಂಜಾಗರೂಕತೆಯನ್ನು ವಹಿಸಿರದಿದ್ದರೆ ಅದು ನಿಜವೂ ಆಗುತ್ತಿತ್ತು. ಈಗ ಏನಾಗಿದೆ? ನಮಗೆ ಹಾನಿ ಕಡಿಮೆಯಾಗಿದೆ, ಅಮೇರಿಕಕ್ಕೆ ಹಾನಿ ಹೆಚ್ಚಾಗಿದೆ. ಅಲ್ಲಿಯ ಜನರ ಮೇಲೆ ಈ ತರೀಫ್ನ ಬಿಸಿ ಬಿದ್ದು ಬಿಟ್ಟಿದೆ. ದಿನನಿತ್ಯದ ವಸ್ತುಗಳೆಲ್ಲ ತುಟ್ಟಿಯಾಗಿ ಬಿಟ್ಟಿವೆ. ಹೀಗಾಗಿ ಅಮೇರಿಕ ತರೀಫನ್ನು ಝೀರೋ ಮಾಡುವತ್ತ ಹೆಜ್ಜೆ ಹಾಕುತ್ತದೆ. ಭಾರತದ ಕುಂಡಲಿಯಲ್ಲಿ ಭಾರತ ಈಗ ಭಾಗ್ಯೋದಯದತ್ತ ದಾಪುಗಾಲನ್ನು ಇಡುತ್ತಿದೆ. ಹೀಗಾಗಿ ದೈವವೇ ಒಂದು ತೆರನಾದ ವಿಶೇಷ ವಾತಾವರಣವನ್ನು ನಿರ್ಮಾಣ ಮಾಡಿದೆ. ಅದರ ಅಂತರ್ಗತ ಭಾರತವನ್ನು ವಿರೋಧಿಸುವ ದೇಶಗಳು ಖಂಡಿತವಾಗಿಯೂ ನಷ್ಟವನ್ನು ಅನುಭವಿಸುತ್ತವೆ. ಅಂತೂ ಪುಟಿನ್ರ ಕುಂಡಲಿ, ರಷ್ಯಾದ ಕುಂಡಲಿ ಮತ್ತು ಪುಟಿನ್ರ ಭಾರತ ಯಾತ್ರಾ ಕುಂಡಲಿ ಮೂರನ್ನು ಅಭ್ಯಾಸ ಮಾಡಿ ನೋಡಲಾಗಿ ಪುಟಿನ್ರ ಭಾರತ ಯಾತ್ರೆಯಿಂದ ಭಾರತಕ್ಕೆ ಮತ್ತು ರಷ್ಯಾ ದೇಶಕ್ಕೆ, ಎರಡೂ ದೇಶಗಳಿಗೆ ಒಳ್ಳೆಯದಾಗುತ್ತದೆ. ಓಂ.